ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಚಂದ್ರಂಪಳ್ಳಿ ಗೌರ್ಮೆಂಟ್ ನರ್ಸರಿಯಲ್ಲಿ ತಂದಿರುವ ಪೇರಲ ಗಿಡವನ್ನು ಹಚ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಕೂಡ ಯಾವ ರೀತಿ ಹಚ್ಬೇಕಂತ ಸಂಪೂರ್ಣ ಮಾಹಿತಿಯನ್ನು ಕೂಡ ನಾವು ತಿಳಿದುಕೊಳ್ಳೋಣ ಬನ್ನಿ ರೈತ ಬಾಂಧವರೇ. ಬಹಳ ಸುಂದರವಾಗಿ ಜಂಪಲ್ ಗಿಡವನ್ನು ಹಿಡ್ಕೊಂಡು ಆಡ್ತಾ ಇದ್ದಾನೆ ಮಗು. ನೋಡಿ ಯಾವ ರೀತಿ ಇದೆ ಅಂತ. ಬಹಳ ಬಹಳನೇ ಇಷ್ಟವಾದ ಕಾರಣ ನಾನು ಸ್ವಲ್ಪ ವಿಡಿಯೋವನ್ನು ಮಾಡಿರ್ತೇನೆ. ಮನೋರಂಜನೆಯಾಗಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಎಷ್ಟು ಸುಂದರವಾಗಿ ತೋಟದಲ್ಲಿ ಆಡ್ತಾ ಇದ್ದಾನೆ ಅಂತಂದ್ರೆ. ಇವನ ಹೆಸರು ವಶಿಷ್ಠ ವಂಶಿ ಅಂತ. ನೋಡಿ ಯಾವ ರೀತಿ ಇದ್ದಾನೆ. ಬನ್ನಿ ಯಾವ ರೀತಿ ಹಚ್ತಾ ಇದಾರೆ ಅಂತ ಸಂಪೂರ್ಣ ಮಾಹಿತಿ ನೋಡಿ ತಿಳ್ಕೊಳ್ಳೋಣ. ನೋಡಿ, ಫಸ್ಟ್ ಆಫ್ ಆಲ್ ಯಾವ ರೀತಿ ಭೂಮಿಯ ಒಂದು ಸ್ವಚ್ಛತೆ ಇರಬೇಕು. ಸ್ವಚ್ಛತೆ ಇದ್ದು ಫಸ್ಟ್ ಆಫ್ ಆಲ್ ಲೈನ್ ಹಾಕಬೇಕು. ಯಾವ ರೀತಿ ಅಂತಂದ್ರೆ ಇಲ್ಲಿ ಯಾವ ರೀತಿ ಹಾಕಲಾಕತ್ತಿದ್ದಾರೆ ನೋಡಿ, ಆ ರೀತಿ ಲೈನ್ ಹಾಕಬೇಕು. ಗಿಡವನ್ನು ಕೂಡ ತೋರಿಸ್ತಾ ಇದ್ದಾರೆ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲೆಲ್ಲ ಕಾಣಿಸ್ತಾ ಇದಾರಲ್ಲ, ಅವರೆಲ್ಲ ಹಚ್ತಾ ಇರುವಂತ ದೃಶ್ಯ ನಿಮ್ಮ ಮುಂದೆ ಕಾಣಿಸ್ತಾ ಇದೆ ನೋಡಿ ಯಾವ ರೀತಿ ಅಂತ. ಸ್ವಚ್ಛತೆ ಹಾಕಿ ಟೇಪು ಅಂದ್ರೆ ಗಿಡದಿಂದ ಗಿಡಕ್ಕೆ ಹನ್ನೆರಡು ಹನ್ನೆರಡು ಬೈ ಹನ್ನೆರಡು ಹಚ್ತಾ ಇದ್ದಾರೆ ನೋಡಿ. ಅಲ್ಲಿ ಹಾಕಿದ್ಮೇಲೆ ಮತ್ತೆ ಹನ್ನೆರಡು ಫೀಟ್ಗೆ ಒಂದು ಗಿಡ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಈ ರೀತಿ ಪೂರ್ತಿ ಹೊಲ ಸುತ್ತ ಒಂದು ದಾರ ತಗೊಂಡ್ ಲೆವೆಲಿಂಗ್ ತಗೊಂಡು ಹನ್ನೆರಡು ಬೈ ಹನ್ನೆರಡು ದಾರ ಹಾಕೊಂಡು ಈ ತೆಗ್ಗುನ ಹಾಕ್ತಾ ಇದ್ದಾರೆ ನೋಡಿ ಯಾವ ರೀತಿ ಅಂತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಇದು ಒಂದ್ ಫೀಟು ಇಲ್ಲ ದೇಡ್ ಫೀಟು, ನಿಮ್ಮ ಭೂಮಿಯ ಯಾವ ಈ ಗಿಡ ಸಸಿ ಯಾವ ತರ ಇರ್ತದ ಆ ತರ ನಾವು ತೆಗ್ಗನ ಅಗದು ಅದರಲ್ಲಿ ಹಚ್ಚಬೇಕು. ಈ ರೀತಿ ಹಚ್ಚಿದ್ರೇನೆ ತುಂಬಾ ಚೆನ್ನಾಗಿ ಗಿಡವನ್ನು ಬೆಳವಣಿಗೆ ಆಗ್ಲಕ್ಕ ಸಾಧ್ಯವಾಗ್ತದ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಯಾವ ರೀತಿ ಹಾಕಿಸಿಂದ ಮಣ್ಣು ತುಂಬ್ತಾ ಇದಾರಂತ. ಗಿಡ ನೋಡಿ ಬಹಳನೇ ಇದು ಅಲಹಾಬಾದ್ ಸಫೇದ ಅಂತ ತಳಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಬಹಳನೇ ಚೆನ್ನಾಗಿದೆ ತಳಿ ಅಂತೂ, ಸ್ವೀಟ್ ಅಂತೂ ಕೂಡ ಬಹಳ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಚಂದ್ರಂಪಳ್ಳಿಯಲ್ಲಿ ಬಹಳ ಎಲ್ಲ ಈ ಗಿಡ ತಳಿ ಸುತ್ತಲೇ ಸಿಗ್ತದ ಅಂತ ಹೇಳಿದರು. ಇಲ್ಲಿ ಹಚ್ಚುವುದು ದಾರ ಕಾಣಿಸ್ತಾ ಇದೆ ನೋಡಿ ಇಲ್ಲಿಂದ ಅಲ್ಲಿಗೆ ಯಾವ ರೀತಿ ಅಂತ. ಅಂದ್ರೆ ಹನ್ನೆರಡು ಬೈ ಹನ್ನೆರಡು ಹೆಚ್ಚಿದ್ರೇನೆ ಬಹಳ ಚೆನ್ನಾಗಿ ಇರ್ತದಂತ ಅನಿಸ್ತದೆ. ಇಲ್ಲಿ ನೋಡಿ ಗಿಡ ಈ ರೀತಿ ಇದೆಯಲ್ಲ ನೋಡಿ. ಯಾವ ರೀತಿ ಹಚ್ಬೇಕಂತಂದ್ರೆ ಗೊಬ್ಬರ ಹಾಕಿ ಎಷ್ಟು ಗೊಬ್ಬರ ಹಾಕ್ಬೇಕು ಅಂತ ಅಲ್ಲಿ ಅಗದು ಹಾಕ್ಸ್ತಾ ಇದಾರೆ ನೋಡಿ. ಇಲ್ಲಿ ಈ ತಿಪ್ಪೆ ಗೊಬ್ಬರವನ್ನು ಹಾಕ್ತಾ ಇದ್ದಾರೆ, ಲೇಬರು ತೆಗ್ಗು ಹಾಕ್ತಾ ಇದ್ದಾರೆ. ಗಿಡ ಫಸ್ಟ್ ಹಾಕಿ ಗಿಡಕ್ಕ ಯಾವ ರೀತಿ ಎಷ್ಟು ಕೆಜಿ ಮಣ್ಣು ಅದ ಆ ರೀತಿ ಆಗಿ ಅಗದು ಅದರಲ್ಲಿ ಒಳಗಡೆ ಇಡ್ಲಿಕ್ಕೆ ಸಾಧ್ಯವಾಗ್ತದೆ ನೋಡಿ. ಗಿಡ ಕಾಣಿಸ್ತಾ ಇದೆಯಲ್ಲ, ತೆಗ್ಗಾಗ್ತಾ ಇದ್ದಾರೆ ನೋಡಿ ಇಲ್ಲಿ. ಈ ರೀತಿ ನೀವು ಹಚ್ಬೇಕಂತಂದ್ರೆ ಈ ರೀತಿನೇ ಮಾಡಿಕೊಳ್ಬೇಕು. ಅಂದ್ರೆ ಬಹಳ ಅನುಕೂಲವಾಗಿ ಚೆನ್ನಾಗಿ ಬೆಳವಣಿಗೆ ಆಗ್ಲಿಕ್ಕೆ ಉಪಯೋಗ ಆಗ್ತದ. ತಿಪ್ಪೆ ಗೊಬ್ಬರ ಹಾಗೂ ತೆಗ್ಗಿನ ಒಂದ್ ದೀಡ್ ಫೀಟು ಅಂತರ ಇದ್ರೆ ಹಚ್ಲಕ್ಕೆ ತುಂಬಾ ಚೆನ್ನಾಗಿ, ಮತ್ತೆ ಗಳೆ ಹೊಡ್ಲಿಕ್ಕೂ ಕೂಡ ಮುಂದೆ ಅನುಕೂಲ ಆಗ್ತದಂತಂದ್ರೆ ಹನ್ನೆರಡು ಬೈ ಹನ್ನೆರಡು ಗಿಡವನ್ನು ಹಚ್ಬೇಕು. ಕಾಣಿಸ್ತಾ ಇದೆಯಲ್ಲ ದೃಶ್ಯ, ಪೂರ್ತಿ ಹೊಲ ತುಂಬಾ ಕಾಣಿಸ್ತಾ ಇದೆ ನೋಡಿ ಇಲ್ಲೆಲ್ಲ.
ಗಿಡ ನೀಡ್ತಾ ಇದ್ದಾರೆ ನೋಡಿ. ಫಸ್ಟ್ ಹಚ್ಚೋರು ಹಿಂದ್ಗಡೆ ಇದ್ದಾರೆ, ಮುಂದ್ಗಡೆ ಆ ದಾರ ಹಾಕಿ ದಾರದ ಮೇಲೆನೆ ಗಿಡ ಇಟ್ಕೊಂತಾನೆ ಹೊಂಟ್ತಾ ಇದ್ದಾರೆ. ಟ್ರ್ಯಾಕ್ಟರ್ ಅಲ್ಲಿ ಕೂಡ ತಂದಿದ್ದಾರೆ ಇವರು. ಸುಮಾರು ಯಾವ ರೀತಿ ಹಚ್ಬೇಕಂತ ಇಲ್ಲಿ ಇದೇ ವಿಡಿಯೋ ಮೇನ್ ವಿಡಿಯೋ ಅಂತಂದ್ರೆ ಇದು ಬಹಳ ಇಂಟ್ರೆಸ್ಟ್ ಕೊಡುತ್ತದೆ ಮತ್ತು ಉಪಯೋಗ ಆಗುವಂತ ವಿಡಿಯೋ ಇದು. ಅದು ನೋಡಿ, ತೆಗ್ಗು ಜೀಡ್ ಫೀಟ್ ಆಗ್ತಾ ಇದ್ದಾನೆ. ಗಿಡ ಇಲ್ಲಿ ಪಕ್ಕದಲ್ಲಿ ಇದೆ ನೋಡಿ. ಆ ಗಿಡ ಎಷ್ಟು ಇದೆ ಅಂತ ಆ ತೆಗ್ ಇಡುವಷ್ಟೇನೆ ಆ ತೆಗ್ತಾ ಇದ್ದಾನೆ ಮಣ್ಣು. ಅದರಲ್ಲಿ ಅಗದ ಮೇಲೆ ತಿಪ್ಪೆ ಗೊಬ್ಬರ ಹಾಕ್ತಾನೆ, ಇಲ್ಲಾಂದ್ರೆ ಬೇವಿನ ಕೂಡ ಹಾಕ್ಬೋದು. ನಿಮ್ಮ ಹೊಲದಾಗ ಇತ್ತಪ್ಪ ಅಂತಂದ್ರು ದೊಣ್ಣೆ ಹುಳ ಇರ್ತದ, ಹಂಗಾಗಿ ಅದ್ರಲ್ಲಿ ಪೋರಾಟ ಕೂಡ ಹಾಕ್ಬೋದು. ಗಿಡವನ್ನು ತೆಗೆದು ಅದರ ಅಳತೆಯಲ್ಲಿ ಇಡ್ತಾ ಇದ್ದಾನೆ ನೋಡಿ. ನೋಡಿ, ಫಸ್ಟ್ ತಿಪ್ಪೆ ಗೊಬ್ಬರ ಹಾಕಿ ಗಿಡವನ್ನು ಹಾಕಿ, ಸ್ವಲ್ಪ ಮಣ್ಣು ತೇವಾಂಶ ಜಾಸ್ತಿ ಇದ್ದ ಕಾರಣ ಮಣ್ಣು ಪುಡಿ ಪುಡಿ ಬರ್ತಾ ಇಲ್ಲ. ಆದ್ರೆ ನಾವು ಪುಡಿ ಪುಡಿ ಇದ್ದಷ್ಟು ಬಹಳ ಚೆನ್ನಾಗಿ ಕೂಡ ಇರ್ಬೋದು. ನೋಡಿ, ಕಾಣಿಸ್ತಾ ಇದೆಯಲ್ಲ ಇಲ್ಲಿ. ಈ ರೀತಿ ಹಚ್ಚಿ ಮಣ್ಣು ಹಾಕಿ ತೇವಾಂಶ ಹಾಕಿ ಎರಡು ದಿನ ಬಿಟ್ಟು ನೀರು ಹಾಕಿದ್ರೆ.